Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ರೀಡಿಂಗ್ ಬಂದು ಪಿಕ್ ಅ card reading ಇರುತ್ತೆ. ಈ ಒಂದು ರೀಡಿಂಗ್ ಯಾರ್ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದರೆ, ಯಾರೆಲ್ಲ ಸಪ್ರೇಷನಲ್ಲಿ ಇದ್ದೀರಾ, ನೋ ಕಾಂಟ್ಯಾಕ್ಟ್ ಸಿಚುಯೇಷನಲ್ಲಿ ಇದ್ದೀರಾ, ಲಾಂಗ್ ಡಿಸ್ಟೆನ್ಸಲ್ಲಿ ಇದ್ದೀರಾ, ಬ್ರೇಕಪ್ ಆಗೋಗಿದೆ ಆಲ್ರೆಡಿ, ನಿಮ್ಮ ಸಂಬಂಧದಲ್ಲಿ ಬಿರುಕು ಮೂಡಿದೆ ಅಂತ ಹೇಳೋರು ಈ ಒಂದು ರೀಡಿಂಗ್ನ ನೀವು ನೋಡ್ಕೊಳ್ಳಿ ಅಂತ ನಾನು ಹೇಳ್ಬೋದು. ಸೊ ಕಾನ್ಸೆಪ್ಟ್ ಏನಂತ ಅಂದರೆ, ಈ ಒಂದು ನೋ ಕಾಂಟ್ಯಾಕ್ಟ್ ಸಿಚುಯೇಷನ್ ಏನು, ಬ್ರೇಕಪ್ ಸಿಚುಯೇಷನ್ನು ಏನು ನಿಮ್ಮ ಲೈಫಲ್ಲಿ ನಿಮ್ಮ ಒಂದು ವ್ಯಕ್ತಿ ಜೊತೆಗೆ ನಡೀತಾ ಇದೆ, ಅದು ಯಾವಾಗ ಎಂಡ್ ಆಗತ್ತೆ? ಸೊ ಎಂಡ್ ಆಗತ್ತಾ? So no contact situation end ಆಗತ್ತಾ? ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ವಾಪಸ್ ಬರ್ತಾರಾ ಅನ್ನೋದು ಈ ಒಂದು ರೀಡಿಂಗ್ ಆಗಿರುತ್ತೆ. ಸೊ ಈ ಒಂದು ರೀಡಿಂಗ್ ತುಂಬಾ ಜನ ರಿಕ್ವೆಸ್ಟ್ ಮಾಡಿದ್ದೀರಾ. ಸೊ ತುಂಬಾ ಜನ ಹಲವಾರು ವಿಡಿಯೋಸ್ನ ರಿಕ್ವೆಸ್ಟ್ ಮಾಡಿದ್ದೀರಾ. ಬಟ್ ಸ್ಟಿಲ್ ನಾನೆಲ್ಲಾನು ಕೂಡ ನಿಮ್ಮ ಕಾಮೆಂಟ್ಸ್ನ ಓದ್ತಾ ಇರ್ತೀನಿ. ಸೊ ಡೆಫಿನೆಟ್ಲಿ ನಿಮ್ಮ ಒಂದು ವಿಡಿಯೋ ರೀಡಿಂಗ್ಸ್ ನಾನು ಮಾಡೇ ಮಾಡ್ತೀನಿ ಅಂತ ಹೇಳ್ತಾ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಯಾವುದೇ ಕಾರಣಕ್ಕೂ ಮರಿಬೇಡಿ. ಆ್ಯಂಡ್ ಈ ಒಂದು ರೀಡಿಂಗ್ Timeless reading ಆಗಿರುತ್ತೆ. ನೀವು ಯಾವುದೇ ವರ್ಷ ಯಾವುದೇ ತಿಂಗಳು ಫಾರ್ ಎ ಫಸ್ಟ್ ಟೈಮ್ ಈ ಒಂದು ರೀಡಿಂಗ್ನ ನೀವು ನೋಡಿದ್ರೆ ಖಂಡಿತ ನಿಮಗೆ ರೆಸೊನೇಟ್ ಆಗುತ್ತೆ. ಆ್ಯಂಡ್ Personal Reading ಮತ್ತು ಟ್ಯಾರೋ ಕೋರ್ಸ್ನ ತಗೊಳ್ಳೋದಕ್ಕೆ ಯಾರಿಗೆ ಇಂಟ್ರೆಸ್ಟೆಡ್ ಇದೆ ಅವರು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ನಂಬರು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಹೋಗಿ ಚೆಕ್ಔಟ್ ಮಾಡಿ ಅಂತ ಹೇಳ್ತಾ, ಸೊ ಇಲ್ಲಿ ನಾನು 2 ಕ್ರಿಸ್ಟಲ್ಸ್ನ ಕೊಟ್ಟಿದ್ದೀನಿ. ಫಸ್ಟ್ ಕ್ರಿಸ್ಟಲ್ ಬಂದು lapis lazuli and second crystal ಬಂದು ಕಾರ್ನೇಲಿಯನ್. ಇವೆರಡು ಕ್ರಿಸ್ಟಲಲ್ಲಿ ಯಾವುದು ನಿಮಗೆ ಅಟ್ರಾಕ್ಟ್ ಆಗ್ತಿದೆಯೋ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ರ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ರೀಡಿಂಗ್ನ ಸ್ಟಾರ್ಟ್. ಓಕೆ ಗೈಸ್, ಯಾರೆಲ್ಲ ಲ್ಯಾಪಿಸ್ ಲಜೋಲಿನ ಚೂಸ್ ಮಾಡ್ಕೊಂಡಿದ್ದೀರಾ, ಸೊ ಇವಾಗ ನೋಡೋಣ ನಿಮ್ಮ ಒಂದು breakup situation, no contact situation ಯಾವಾಗ ಎಂಡ್ ಆಗತ್ತೆ, ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ವಾಪಸ್ ಬರ್ತಾರಾ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. So let's begin. Okay, so bottom of the card we have King of Swords. So guys, ಯಾರೆಲ್ಲ ಫಸ್ಟ್ ಪೈಲ್ನ ಚೂಸ್ ಮಾಡ್ಕೊಂಡಿದ್ರ, ಇಲ್ಲಿ bottom of the card King of Swords ಇದೆ ಅಂಡ್ ಸೆವೆನ್ ಆಫ್ ಕಪ್ಸ್ ಇದೆ, ಹ್ಯಾಂಗ್ಡ್ ಮ್ಯಾನ್ ಇದೆ. Okay, and Ace of Pentacles, Death card, Five of Swords, King of Cups and Star card. So guys, ನನಗೆ ಈ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ ಬರ್ತಾ ಇದೆ ಅಂದ್ರೆ, ಸೊ ಫಸ್ಟ್ಲಿ ನಿಮ್ಮ ವ್ಯಕ್ತಿ, ನೀವು ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ರೀಡಿಂಗ್ ನ ನೋಡ್ತಾ ಇದ್ರ, ಈ ಒಂದು ವ್ಯಕ್ತಿಗೆ ಹಲವಾರು ಆಪ್ಷನ್ಸ್ ಇದೆ, ಚಾಯ್ಸಸ್ ಇದೆ ಅಂತ ಹೇಳ್ಬೋದು. ಸೊ ರಿಲೇಶನ್ಶಿಪ್ ಅಂತ ಬಂದ್ರೆ, ಕಮಿಟ್ಮೆಂಟ್ ಅಂತ ಬಂದ್ರೆ, ಪ್ರಪೋಸಲ್ ಅಂತ ಬಂದ್ರೆ, ಮ್ಯಾರೇಜ್ ಕಮಿಟ್ಮೆಂಟ್ ಅಂತ ಬಂದ್ರೆ ಈ ಒಂದು ವ್ಯಕ್ತಿಗೆ ತುಂಬಾನೇ ಪ್ರಪೋಸಲ್ಸ್ ಇದೆ ಅಂತ ಹೇಳ್ಬೋದು. ಆ ಒಂದು ಪ್ರಪೋಸಲ್ ಆಪ್ಷನ್ ಚಾಯ್ಸಸ್ ಇದೆ ಅಂತ ಅದು ನಿಮ್ಗೂ ಕೂಡ ಗೊತ್ತಿದೆ. ಬಟ್ ಸ್ಟಿಲ್ ಅವರು ನಿಮ್ಮ ಯೋಚನೆಗಳಲ್ಲಿ ನಿಮ್ಮ ಬಗ್ಗೆ ಥಿಂಕ್ ಮಾಡ್ತಾ ಸ್ಟಕ್ ಆನ್ ಆಗಿದ್ದಾರೆ ಅಂತ ನಾನು ಹೇಳ್ಬೋದು. ಯಾಕೆಂತ ಅಂದ್ರೆ ಅವರ ಮನಸ್ಸಿಗೆ, ಅವರ ಹೃದಯಕ್ಕೆ ನೀವೊಂಥರ ಸ್ಪೆಷಲ್ ವ್ಯಕ್ತಿ ಅಂತ ಅವ್ರಿಗೆ ಫೀಲ್ ಆಗ್ತಾ ಇದೆ, ರಿಯಲೈಸೇಷನ್ ಆಗ್ತಾ ಇದೆ. ಸೊ ನಿಮ್ಮ ಪ್ರೀತಿಗೆ ಎಷ್ಟು ಶಕ್ತಿ ಇದೆ, ನೀವು ಅವ್ರನ್ನ ಪ್ರೀತಿ ಮಾಡ್ತಿದಂತ ರೀತಿ, ಕೇರ್ ಮಾಡ್ತಿದಂತ ರೀತಿ, ಸಪೋರ್ಟ್ ಮಾಡಿದಂತ ರೀತಿ, ಎಲ್ಲೋ ಒಂದು ಕಡೆ ನೀವು ಅವ್ರಿಗೆ ಫಿನಾನ್ಷಿಯಲಿ ಸಪೋರ್ಟ್ ಮಾಡಿದಿರಾ, ತುಂಬಾನೇ ಕಷ್ಟದ ಸಮಯದಲ್ಲಿ ಅವರ ಕೈ ನೀವು ಹಿಡಿದಿದ್ದೀರಾ ಅಂತ ನಾನು ಹೇಳ್ಬೋದು. ಆ ಒಂದು ಕಾರಣಕ್ಕೆ ನಂಗೆ ಏಸ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಈ ಒಂದು ಏಸ್ ಆಫ್ ಪೆಂಟಿಕಲ್ಸ್ ಕಾರ್ಡ್ಸ್ನ ನಾನು ನೋಡುವಾಗ ಡೆಫಿನೆಟ್ಲಿ ನೀವು ತುಂಬಾನೇ ಹೆಲ್ಪ್ ಮಾಡಿದಿರಾ, ಫಿನಾನ್ಷಿಯಲಿ ಅವ್ರಿಗೆ ತುಂಬಾನೇ ಹೆಲ್ಪ್ ಮಾಡಿದಿರಾ. ಅದು ಒಂದ್ ಸತಿ ಅಲ್ಲ, ಎರಡ್ ಸತಿ ಅಲ್ಲ, ಅವ್ರ ಕಷ್ಟ ಅಂತ ಬಂದಾಗ ಸೊ ಮೊದಲನೇ ವ್ಯಕ್ತಿ ಫಿನಾನ್ಷಿಯಲಿ ಸಪೋರ್ಟ್ ಮಾಡುವಂತಹ ವ್ಯಕ್ತಿ ಅವರ ಜೀವನದಲ್ಲಿ ಯಾರಾದ್ರೂ ಇದ್ದಾರೆ ಅಂತ ಅಂದ್ರೆ ಅದು ನೀವು ಮಾತ್ರ ಅಂತಾನೆ ನಾನು ಹೇಳ್ತೀನಿ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ನಿಮ್ಮ ಯೋಚನೆಗಳಲ್ಲಿ ಸ್ಟಕ್ ಆನ್ ಆಗಿದ್ದಾರೆ. ಯಾಕೆ ಸ್ಟಕ್ ಆನ್ ಆಗಿದ್ದಾರೆ ಅಂತ ಅಂದ್ರೆ, ನೀವು ತೋರಿಸಿದಂತ ಪ್ರೀತಿ ಅಂಡ್ ನೀವು ಕೇರ್ ಮಾಡಿದಂತ ರೀತಿ ಅಂಡ್ ನೀವು ಸಪೋರ್ಟ್ ಮಾಡಿದಂತ ರೀತಿ, ಹೆಲ್ಪ್ ಮಾಡಿದಂತ ರೀತಿ, ಬಹುಶಃ ಅವರ ಜೀವನದಲ್ಲಿ ಯಾರು ಕೂಡ ಅಷ್ಟೊಂದು ಅವ್ರಿಗೆ ಹೆಲ್ಪ್ ಮಾಡಿಲ್ಲ. ಅಂಡ್ ಯಾಕಂತಂದ್ರೆ ಫಿನಾನ್ಷಿಯಲಿ ಅಂತ ಬಂದಾಗ ಡೆಫಿನೆಟ್ಲಿ ಇದೊಂದು ಸೆನ್ಸಿಟಿವ್ ಪಾರ್ಟ್ ಆಗುತ್ತೆ ಎಲ್ಲಾರ ಜೀವನದಲ್ಲೂ. ಸೊ ಮನಿ ಯಾರಾದ್ರೂ ಕೇಳುವಾಗ ನನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳೋದಕ್ಕೆ ಒಂದು ಲೈಕ್ ಏನೋ ಇರ್ಬೇಕು, ಲೈಕ್ ಏನೋ ಧೈರ್ಯ ಇರಬೇಕು. ಸೊ ನೀವು ಯಾವತ್ತಿಗೂ ನೀವು ನಿಮ್ಮ ವ್ಯಕ್ತಿ ನಂಗೆ ಸಹಾಯ ಮಾಡಿ ಅಂತ ಬಂದಾಗ ಯಾವತ್ತೂ ಇಲ್ಲ ಅಂತ ನೀವು ಹೇಳಿಲ್ಲ. ಸೊ ಹಾಗಾಗಿ ನಿಮ್ಮ ಕೈಲಿ ಇರುತ್ತೋ ಇರಲ್ವೋ, ನೀವಾದ್ರೂ ಅವ್ರಿಗೆ ತುಂಬಾನೇ ಹೆಲ್ಪ್ ಮಾಡಿದ್ದೀರಾ. ಸೊ ಆ ಒಂದು ಹೆಲ್ಪ್ ಮಾಡಿರೋದಕ್ಕೆ ತುಂಬಾನೇ ಗ್ರೇಟ್ಫುಲ್ ಆಗಿದ್ದಾರೆ, ಕೃತಜ್ಞತೆ ಆಗಿದ್ದಾರೆ. ಯಾಕೆಂತ ಅಂದ್ರೆ ಕಷ್ಟದ ಸಮಯದಲ್ಲಿ ನನ್ನ ಕೈ ಹಿಡಿದಿದ್ದಾರೆ, ಕಷ್ಟ ಅಂತ ಬಂದಾಗ ನಂಗೆ ಸಹಾಯ ಮಾಡಿದ್ದಾರೆ, ಮೋಟಿವೇಟ್ ಮಾಡಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ. ಈ ಒಂದು ವ್ಯಕ್ತಿನ ನಾನು ಕಳ್ಕೊಳ್ಬಾರ್ದು ಅನ್ನೋ ಯೋಚನೆಗಳು ಆ ಒಂದು ವ್ಯಕ್ತಿಗೆ ತುಂಬಾನೇ ಇದೆ. ಬಟ್ ಸ್ಟಿಲ್ ಈ ಒಂದು ವ್ಯಕ್ತಿಗೆ ತುಂಬಾ ಈಗೋ, ಆಟಿಟ್ಯೂಡ್, ಕೋಪ ನಿಮ್ಮ ಮೇಲಿದೆ ಅಂತ ಹೇಳ್ಬೋದು. ಯಾಕೆ ಅಂತ ಅಂದ್ರೆ ಎಲ್ಲೋ ಒಂದು ಕಡೆ ಈ ಒಂದು ಕನೆಕ್ಷನ್ ಎಂಡ್ ಆಗೋದಕ್ಕೆ ಕಾರಣ ತುಂಬಾ ಜನ ಇದ್ದಾರೆ. ಬಟ್ ಎಲ್ಲೋ ಒಂದು ಕಡೆ ಆ ಒಂದು ಮೂರನೇ ವ್ಯಕ್ತಿಗಳಿಂದ ನೀವು ಜಾಸ್ತಿ ಆ ಒಂದು ವ್ಯಕ್ತಿಗಳ ಮಾತನ್ನ ಕೇಳ್ಕೊಂಡು ಈ ಒಂದು ಕನೆಕ್ಷನ್ ನ ತುಂಬಾನೇ ನೆಗ್ಲೆಕ್ಟ್ ನೀವು ಕೂಡ ಮಾಡಿದಿರಾ, ಇಗ್ನೋರ್ ಕೂಡ ಮಾಡಿದಿರಾ, ಅವಾಯ್ಡ್ ಕೂಡ ಮಾಡಿದಿರಾ. ಸೊ ಹಾಗಾಗಿ ನನ್ನ ವ್ಯಕ್ತಿ ನನ್ನನ್ನ ಮೊದ್ಲು ಅವರೇ ಇಗ್ನೋರ್ ಮಾಡಿರೋದು, ಅವಾಯ್ಡ್ ಮಾಡಿರೋದು. ಸೊ ಇವಾಗ ಆ ಒಂದು ವ್ಯಕ್ತಿ ನನಗೆ ಅವ್ರು ಬೇಕಂತ ಹೇಳಿ ನಾನೇ ಫಸ್ಟ್ ಹೋಗ್ಬಿಟ್ರೆ ನನ್ನ ಒಂದು ಈಗೋ ಹರ್ಟ್ ಆಗೋದಿಲ್ವಾ, ಈ ರೀತಿ ನಿಮ್ಮ ವ್ಯಕ್ತಿ ಯೋಚನೆ ಮಾಡ್ತಾ ಇದ್ದಾರೆ. ಸೊ ಡೆಫಿನೆಟ್ಲಿ ಡೆತ್ ಕಾರ್ಡ್ ಇದೆ. ಸೊ ಎಸ್, ನಿಮ್ಮ ಕನೆಕ್ಷನ್ ಹೀಲ್ ಆಗತ್ತೆ ನಿಮ್ಮ ಲೈಫಲ್ಲಿ. ನಿಮ್ಮ no contact situation, breakup situation ಏನ್ ಇವಾಗ ಕಾಡ್ತಾ ಇದೆ ಅದು definitely going to be an end ಅಂತ ನಾನು ಹೇಳ್ತೀನಿ. ಅದು ಎಂಡ್ ಆಗತ್ತೆ. ಸೊ ನಿಮ್ಮ ಕನೆಕ್ಷನ್ ಟ್ರಾನ್ಸಿಷನ್ಗೆ ಬರತ್ತೆ, ಟ್ರಾನ್ಸ್ಫಾರ್ಮೇಶನ್ ಆಗ್ತಾ ಇದೆ, ಹೀಲ್ ಆಗ್ತಾ ಇದೆ. ಯಾಕೆಂತ ಅಂದ್ರೆ ಇದು ನಿಮ್ಮಿಬ್ರ ಮಧ್ಯೆ ಏನ್ ಸಪ್ರೇಷನ್ ಆಗಿದೆ ಅದು ಅನಿವಾರ್ಯತೆ ಇತ್ತು, that should be happened, ಅದು ಆಗಿದೆ. ಸೊ ಈ ಒಂದು ಬ್ರೇಕಪ್ ಸಿಚುಯೇಷನ್ ಇಂದ ತುಂಬಾ ಬದಲಾವಣೆಗಳು ನಿಮ್ಮಿಬ್ಬರಲ್ಲಿ ಆಗಿದೆ ಅಂತ ಹೇಳ್ಬೋದು. ಯಾಕೆಂತಂದ್ರೆ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗಿದ್ದಾಗ, ಅವರು ನಿಮ್ಮ ಜೊತೆಗಿದ್ದಾಗ ಈ ಒಂದು ಕನೆಕ್ಷನ್ ಬೆಲೆ ನಿಮಗೆ ಗೊತ್ತಿರ್ಲಿಲ್ಲ ಅಂಡ್ ನಿಮ್ಮ ಬೆಲೆ ನಿಮ್ಮ ವ್ಯಕ್ತಿಗೂ ಕೂಡ ಗೊತ್ತಿರ್ಲಿಲ್ಲ. ಸೊ ಇವಾಗ ನೀವಿಬ್ರು ದೂರ ಆಗಿದ್ದೀರಾ ಅಂಡ್ ಈ ಒಂದು ಸಪ್ರೇಷನ್ ಫೇಸ್ ಅಲ್ಲಿ ನಿಮ್ಮ ಬಗ್ಗೆ ನಿಮ್ಮ ವ್ಯಕ್ತಿ ಡೀಟೇಲ್ ಆಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂಡ್ ನಿಮ್ಮ ಇಂಪಾರ್ಟೆನ್ಸ್ ಅವ್ರಿಗೆ ಅರ್ಥ ಆಯ್ತು. ಅಂಡ್ ನಿಮ್ಮಿಬ್ರ ಮಧ್ಯ ಇರುವಂತಹ karmic cycle, so karmic cycle end ಆಯ್ತು. ಸೊ ಇದೆಲ್ಲಾನು ಕೂಡ ಮ್ಯಾಟರ್ ಆಗುತ್ತೆ ನಿಮ್ಮಿಬ್ರ ಮಧ್ಯ. So definitely ups and downs, complications definitely ನಿಮ್ಮಿಬ್ರ ಮಧ್ಯ ಅದೇನ್ ಆಗಿದೆ ಅದೆಲ್ಲಾನು ಕೂಡ ನೀವು ಮರೆತು ನೀವು ಮುಂದೆ ಹೋಗ್ತಾ ಇದ್ದೀರಾ. ಸೊ ಡೆಫಿನೆಟ್ಲಿ ನಿಮ್ಮ ಕನೆಕ್ಷನ್ ಸರಿ ಆಗತ್ತೆ ಅಂತ ನಾನು ಹೇಳ್ತೀನಿ. ಸೊ ತುಂಬಾನೇ ಕೋಪದಲ್ಲಿದ್ದಾರೆ ನಿಮ್ಮ ವ್ಯಕ್ತಿ, but definitely this persons wants you back ಅಂತಾನೆ ನಾನು ಹೇಳ್ತೀನಿ. ಸೊ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರಬೇಕು ಅಂಡ್ ಎಲ್ಲಾನು ಕೂಡ ಅವರ ಆಸೆ ಪಟ್ಟಿದ್ದಂಗೆ ನಿಮ್ಮ ಜೊತೆಗೆ ಜೀವನದಲ್ಲಿ ಬಾಳ್ಬೇಕು ಅನ್ನೋ ಎಲ್ಲ ಆಸೆಗಳಲ್ಲಿ ನಿಮ್ಮ ವ್ಯಕ್ತಿ ಇದ್ದಾರೆ. ಸೊ ಸ್ಟಾರ್ ಕಾರ್ಡ್ ಇದೆ. ಸೊ ಖಂಡಿತ ಸೆಲ್ಫ್ ಲವ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಎಲ್ಲೋ ಒಂದು ಕಡೆ ನಿಮ್ಮನ್ನ ನೀವು ಹೇಟ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ರ, ಎಲ್ಲೋ ಒಂದು ಕಡೆ ನಿಮಗೆ ನೀವು ಇಂಪಾರ್ಟೆನ್ಸ್ ಕೊಡ್ತಾ ಇಲ್ಲ, ಎಲ್ಲೋ ಒಂದು ಕಡೆ ಈ ಒಂದು ಕನೆಕ್ಷನ್ಗೆ ನಿಮ್ಮ ಸೆಲ್ಫ್ ಲವ್ ಇಂದ ನಿಮ್ಮ ಕನೆಕ್ಷನ್ ಹೀಲ್ ಆಗುವಂತ ಸಾಧ್ಯತೆಗಳು ತುಂಬಾನೇ ಇದೆ. ಯಾಕೆಂತಂದ್ರೆ ನಮ್ಮನ್ನ ನಾವು ಫಸ್ಟ್ ಪ್ರೀತಿ ಮಾಡ್ಕೊಳ್ಳುವಾಗ ಡೆಫಿನೆಟ್ಲಿ ಅದು ಅಟ್ರಾಕ್ಟ್ ಆಗತ್ತೆ, ಅದು ಆಲ್ರೆಡಿ ಮ್ಯಾನಿಫೆಸ್ಟ್ ಆಗುತ್ತೆ. ಸೊ ನಿಮ್ಮನ್ನ ನೀವು ಪ್ರೀತಿ ಮಾಡ್ಕೊಳ್ಳಿ, ನಿಮ್ಮನ್ನ ನೀವು ಇಂಪಾರ್ಟೆನ್ಸ್ ಕೊಟ್ಕೊಳ್ಳಿ, ನಿಮ್ಮನ್ನ ನೀವು ವ್ಯಾಲ್ಯೂ ಮಾಡೋದನ್ನ ಕಲೀರಿ. ಡೆಫಿನೆಟ್ಲಿ ಈ ಒಂದು ಕನೆಕ್ಷನ್ ಹೀಲ್ ಆಗತ್ತೆ ಅಂತ ನಾನು ಹೇಳ್ತೀನಿ. So self love is really very important, self respect is really very important. So ಖಂಡಿತ ಹೀಲ್ ಆಗತ್ತೆ, ನಿಮ್ಮ ಎಲ್ಲಾ ವಿಶಸ್ಸು ಫುಲ್ಫಿಲ್ಮೆಂಟ್ ಆಗತ್ತೆ ಈ ಒಂದು ಕನೆಕ್ಷನ್ ಅಲ್ಲಿ. ಸೊ ಖಂಡಿತ ಈ ಒಂದು no contact situation, separation, breakup situation end ಆಗಿ ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ವಾಪಸ್ ಬರ್ತಾರೆ ಅಂತ ನಾನು ಹೇಳ್ತೀನಿ. ಸೊ ಯಾವಾಗ ಬರ್ತಾರೆ, ಟೈಮ್ ತಗೊಳುತ್ತಾ ಅಂದ್ರೆ ಡೆಫಿನೆಟ್ಲಿ ಎಸ್, ಟೈಮ್ ತಗೊಳುತ್ತೆ. ಬಟ್ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬಂದೇ ಬರ್ತಾರೆ ಅಟ್ the right time ಅಂತ ನಾನು ಹೇಳ್ತೀನಿ. ಸೊ ಎಲ್ಲೋ ಒಂದು ಕಡೆ ನಿಮ್ಮಿಬ್ರ ಮಧ್ಯೆ ಕಾರ್ಮಿಕ್ ಸೈಕಲ್ ಇರೋದ್ರಿಂದ, ಪಾಸ್ಟ್ ಲೈಫ್ ಕಾರ್ಮಿಕ್ ಸೈಕಲ್ಸ್ ಇರೋದ್ರಿಂದ ನಿಮ್ಮ ಕನೆಕ್ಷನ್ ಇಲ್ಲಿ ಕೆಲವೊಂದು ನೆಗೆಟಿವಿಟಿ ಇದೆ. ಯಾಕಂತಂದ್ರೆ because five of swords ಇದೆ. ಸೊ ಫೈವ್ ಆಫ್ ಸೋರ್ಡ್ಸ್ ಇರೋದ್ರಿಂದ ನಿಮ್ಮ ಸುತ್ತಮುತ್ತ ಇರುವಂತ ವ್ಯಕ್ತಿಗಳು, ಅವರ ಸುತ್ತಮುತ್ತ ಇರುವಂತ ವ್ಯಕ್ತಿಗಳು, ಕೆಲವೊಂದು ಫೇಕ್ ವ್ಯಕ್ತಿಗಳು, ಒಂದು ಕಾರ್ಮಿಕ್ ವ್ಯಕ್ತಿಗಳು ನಿಮ್ಮ ಲೈಫಲ್ಲಿ ಇದ್ದಾರೆ. ಸೊ ಅವರೆಲ್ಲರೂ ಕೂಡ ನಿಮ್ಮ ಲೈಫಲ್ಲಿ ಆಚೆ ಹೋಗ್ಬೇಕು, ಅದೆಲ್ಲ ಕ್ಲೆನ್ಸ್ ಆಗ್ಬೇಕು. ಡೆಫಿನೆಟ್ಲಿ ನಿಮ್ಮ ಕನೆಕ್ಷನ್ ಸರಿ ಹೋಗುತ್ತೆ. So it will take 7 months, 7 weeks, 7 days, 7 days ಅಂತ ನಾನು ಹೇಳಕ್ಕಾಗಲ್ಲ, I am really sorry, 7 weeks ಅಥವಾ 7 months. So ಇಷ್ಟು ಟೈಮ್ ತಗೊಳುತ್ತೆ ಅಂತ ನಾನು ಹೇಳ್ತಾ, so thank you so much and God bless you guys. Okay guys, ಯಾರೆಲ್ಲ ಕಾರ್ನೇಲಿಯನ್ನ ಚೂಸ್ ಮಾಡ್ಕೊಂಡಿದ್ದೀರಾ, ಸೊ ಗೈಸ್ ಇವಾಗ ನೋಡೋಣ ನಿಮ್ಮ ಕನೆಕ್ಷನ್, ನಿಮ್ಮ ಬ್ರೇಕಪ್ ಸಿಚುಯೇಷನ್, ನಿಮ್ಮ ಸಪ್ರೇಷನ್ ಯಾವಾಗ ಎಂಡ್ ಆಗತ್ತೆ, ನಿಮ್ಮ ಲೈಫಲ್ಲಿ ನಿಮ್ಮ ವ್ಯಕ್ತಿ ವಾಪಸ್ ಬರ್ತಾರಾ, ಪ್ರತಿಯೊಂದು ಮಾಹಿತಿನ ಇವಾಗ ತಿಳ್ಕೊಳ್ಳೋಣ. So let's begin.
So bottom of the card we have High Priestess. So guys, ಯಾರೆಲ್ಲ ಸೆಕೆಂಡ್ ಪೈಲ್ನ ಚೂಸ್ ಮಾಡ್ಕೊಂಡಿದ್ದೀರಾ, ಇಲ್ಲಿ ಹೈ ಪ್ರಿಸ್ಟಸ್ ಇದೆ, ಟೂ ಆಫ್ ಪೆಂಟಿಕಲ್ಸ್ ಇದೆ, and we have Ten of Cups and Eight of Swords, Judgment, Nine of Swords, Knight of Wands and Ten of Pentacles, Emperor and Queen of Wands and Two of Cups. So guys, ನನಗೆ ಈ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ ಬರ್ತಾ ಇದೆ ಅಂದರೆ, ಸೊ ಯಾರೆಲ್ಲ ಈ ಒಂದು ರೀಡಿಂಗ್ನ ನೋಡ್ತಾ ಇದ್ರ, ಈ ಒಂದು ಪೈಲ್ನ ನೀವು ಚೂಸ್ ಮಾಡ್ಕೊಂಡಿದ್ರ, ಸೊ ಗೈಸ್, ನೀವು ಯಾರನ್ನ ಯೋಚನೆ ಮಾಡಿ ಒಂದು ರೀಡಿಂಗ್ನ ನೋಡ್ತಾ ಇದ್ರ, ಆ ಒಂದು ವ್ಯಕ್ತಿ ಈಗ ಆಲ್ರೆಡಿ ಮ್ಯಾರಿಡ್ ಇರ್ಬೋದು ಅಥವಾ ರಿಲೇಶನ್ಶಿಪ್ ಅಲ್ಲಿ ಆಲ್ರೆಡಿ ಬಂದಿರಬಹುದು. ನಿಮ್ಮನ್ನ ಹೊರತುಪಡಿಸಿ ಇಲ್ಲಿ ಬೇರೊಬ್ಬರು ಅವರ ಜೀವನದಲ್ಲಿ ಇದ್ದಾರೆ ಅಂತಾನೆ ನಾನು ಹೇಳ್ತೀನಿ. ಯಾಕೆಂತಂದ್ರೆ I am strongly getting that energy. ಎಲ್ಲೋ ಒಂದು ಕಡೆ ನನಗೆ Ten of Pentacles, Ten of Cups, Two of Cups, Queen of Wands and ಇದೆಲ್ಲ ಕಾರ್ಡ್ಸ್ ನಾನು ನೋಡುವಾಗ ಡೆಫಿನೆಟ್ಲಿ ಇದೊಂದು ಮ್ಯಾರೇಜ್ ಎನರ್ಜಿ ಕಾಣಿಸ್ತಾ ಇದೆ. ಎಲ್ಲೋ ಒಂದು ಕಡೆ ನಿಮ್ಮ ವ್ಯಕ್ತಿ ಮ್ಯಾರಿಡ್ ಆಗಿರ್ಬೋದು ಅಥವಾ ರಿಲೇಶನ್ಶಿಪ್ ಅಲ್ಲಿ ಬಂದಿರ್ಬೋದು. ನಿಮ್ಮನ್ನ ಬಿಟ್ಟು ನಿಮ್ಮಿಬ್ರ ಮಧ್ಯೆ ಸಪ್ರೇಷನ್ ಆದ್ಮೇಲೆ ಈ ಒಂದು ವ್ಯಕ್ತಿ ಬೇರೆಯವರ ಜೊತೆ ರಿಲೇಶನ್ಶಿಪ್ ಅಲ್ಲಿ ಬಂದಿರ್ಬೋದು ಅಥವಾ ಮ್ಯಾರಿಡ್ ಇರ್ಬೋದು. ಬಟ್ ನಂಗೆ ಮ್ಯಾಕ್ಸಿಮಮ್ ಎನರ್ಜಿ ನಂಗೆ ತುಂಬಾನೇ ಮ್ಯಾರಿಡ್ ವ್ಯಕ್ತಿಗಳು ಇಲ್ಲಿ ಕಾಣಿಸ್ತಾ ಇದ್ದಾರೆ. ಸೊ ರೀಸೆಂಟ್ ಆಗಿ ಅವ್ರಿಗೆ ಮದ್ವೆ ಆಗಿರ್ಬೋದು ಅಥವಾ ಮದ್ವೆ ನಿಶ್ಚಯ ಆಗಿರ್ಬೋದು, ಎಂಗೇಜ್ಮೆಂಟ್ ಆಗಿರ್ಬೋದು. ಒಟ್ನಲ್ಲಿ he or she is not more single. ಅವರು ಸಿಂಗಲ್ ಆಗಿಲ್ಲ, ಅವರು ಈಗ ಆಲ್ರೆಡಿ ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ, ಅವರು ಬೇರೆಯ ಸಂಬಂಧದಲ್ಲಿ ಇದ್ದಾರೆ ಅಂತಾನೆ ನಾನು ಹೇಳ್ತೀನಿ. ಸೊ ಇವಾಗ ಬೇರೆಯವರ ಸಂಬಂಧದಲ್ಲಿ ಇದ್ದಾರೆ ಅಂತ ಅನ್ನುವಾಗ ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರಾ? I think no ಅಂತಾನೆ ನಾನು ಹೇಳ್ತೀನಿ. ಈ ಒಂದು ವ್ಯಕ್ತಿಗೆ ಅವಾಗ ಅವಾಗ ನಿಮ್ಮ ಬಗ್ಗೆ ಯೋಚನೆಗಳು ಬರುತ್ತೆ, ಬಟ್ ಅದನ್ನ ಅವರು ಅಷ್ಟೊಂದು ಸೀರಿಯಸ್ ಆಗಿ ತಗೊಳ್ತಾ ಇಲ್ಲ ಅಂತ ನಾನು ಹೇಳ್ಬೋದು. ಯಾಕೆಂತಂದ್ರೆ ಅವರ ಜೀವನದಲ್ಲಿ ಈಗ ಆಲ್ರೆಡಿ ಬೇರೆಯವರು ಅವರ ಜೀವನದಲ್ಲಿ, ಅವರ ಹೃದಯದಲ್ಲಿ, ಅವರ ಮನಸ್ಸಿನಲ್ಲಿ ಬಂದಿರುವಾಗ I think ನಿಮ್ಮ ಯೋಚನೆಗಳು ಅವ್ರಿಗೆ ಬಂದರೂ ಕೂಡ ತುಂಬಾನೇ ಡಿಸ್ಟ್ರಾಕ್ಟ್ ಆಗ್ತಾರೆ. ಅಂಡ್ ನೀವಾಗ ನೀವೇ ಅವ್ರಿಗೆ ತುಂಬಾ ಸತಿ ಕಮ್ಯುನಿಕೇಶನ್ ಮಾಡೋದಕ್ಕೆ, ಕಾನ್ವರ್ಸೇಷನ್ ಮಾಡೋದಕ್ಕೆ ನೀವು ತುಂಬಾನೇ ಸ್ಟ್ಯಾಂಡ್ನ ತಗೊಂಡಿದ್ದೀರಾ. ಬಟ್ ಅದು ಯಾವುದಕ್ಕೂ ನಿಮ್ಮ ವ್ಯಕ್ತಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಅಂಡ್ ಆ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಲೈಟ್ ಆಗಿ ತಗೊಂಡು ಇಗ್ನೋರ್ ಮಾಡ್ತಾ ಇದ್ದಾರೆ, ಅವಾಯ್ಡ್ ಮಾಡ್ತಾ ಇದ್ದಾರೆ. ಸೊ ಇವಾಗ ನೀವು ಅರ್ಥ ಮಾಡ್ಕೊಳ್ಳಿ, ಇವಾಗ ನಾವು ಅವರ ಹೃದಯದಲ್ಲಿ, ಅವರ ಮನಸ್ಸಿನಲ್ಲಿ ನಾವಿಲ್ಲ ಅಂತ ಹೇಳುವಾಗ whether it is really worth of waiting them ಅಥವಾ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ಅವರ ಜೀವನದಲ್ಲಿ ಯಾರೋ ಇದ್ದಾರೆ ಅಂತ ಗೊತ್ತಿದ್ರು ಸಹ ನಾವು ಅವ್ರನ್ನ ಕಮ್ಯುನಿಕೇಟ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದೀವಿ. ಅಂಡ್ ಆ ಕಡೆಯಿಂದ ನಮ್ಗೆ ಏನು ರೆಸ್ಪಾನ್ಸ್ ಬರ್ತಾ ಇಲ್ಲ, ಇಗ್ನೋರ್ ಮಾಡ್ತಾ ಇದ್ದಾರೆ, ಬ್ಲಾಕ್ ಮಾಡ್ತಾ ಇದ್ದಾರೆ, ರಿಜೆಕ್ಟ್ ಮಾಡ್ತಾ ಇದ್ದಾರೆ, ನಮ್ಮನ್ನ ಎಲ್ಲಾ ಕಡೆಯಿಂದನೂ ಅವಮಾನ ಮಾಡ್ತಾ ಇದ್ದಾರೆ ಅಂತ ಹೇಳುವಾಗ ಆ ಒಂದು ವ್ಯಕ್ತಿಯಿಂದ ನಾವು ದೂರ ಇರ್ಬೇಕಾ ಅಥವಾ ನಾವು ಆ ಒಂದು ವ್ಯಕ್ತಿಯಿಂದ ಮೂವ್ ಆನ್ ಆಗ್ಬೇಕಾ, ಅಥವಾ ಅವ್ರು ನೋಡ್ಲಿ ಅಂತ ನಾವು ಜೀವನವನ್ನ ಚೆನ್ನಾಗಿ ನೋಡ್ಕೊಂಡು ನಾವು ನಮ್ಮ ಒಂದು ಕಾಲ್ ಮೇಲೆ ನಾವು ನಿಂತ್ಕೊಳ್ಬೇಕಾ ಅಂತ ಎಲ್ಲಾನು ಯೋಚನೆ ಮಾಡ್ಬೇಕಾಗಿರೋದು ಅದು ನೀವು ಮಾತ್ರ ಅಂತ ನಾನು ಹೇಳ್ತೀನಿ. ಯಾಕೆ ಅಂತಂದ್ರೆ ಗೈಸ್ ನೋಡಿ, ಎಲ್ಲಿ ನಮ್ಗೆ ಇನ್ವೈಟ್ ಮಾಡೋದಿಲ್ವೋ ಅಂಥವರ ಮನೆಗೆ ನಾವು ಹೋದಾಗ ಡೆಫಿನೆಟ್ಲಿ ಅಲ್ಲಿ ನಮಗೆ ನಿಜವಾಗ್ಲೂ ಚೆನ್ನಾಗಿ ನಮಗೆ ಅಲ್ಲಿ ಅತಿಥಿ ಸ್ವೀಕಾರ ಮಾಡೋದಿಲ್ಲ. ಯಾರು ಕೂಡ ಇನ್ವೈಟ್ ಮಾಡದೆ ಅವ್ರ ಮನೆಗೆ ನೀವು ಹೋದಾಗ ಏನಾಗುತ್ತೆ ಇಲ್ಲಿ, ಸೊ ಮರ್ಯಾದೆ ಅಲ್ಲಿ ಕಡಿಮೆ ಆಗುತ್ತೆ, ರೆಸ್ಪೆಕ್ಟ್ ಇರೋದಿಲ್ಲ. ಸೊ ಬೇಕಾಬಿಟ್ಟಿ ಮಾಡ್ತಾರೆ, ಎಲ್ಲೋ ಒಂದು ಕಡೆ ಅವರು ನಿಮ್ಮನ್ನ ಯಾಕೆ ಬಂದ್ರು ಇವರು ಅನ್ನೋ ರೀತಿನಲ್ಲಿ ನಿಮ್ಮನ್ನ ನೋಡ್ತಾರೆ. ಇದೆಲ್ಲಾನು ಕೂಡ ಅವಾಯ್ಡ್ ಮಾಡ್ಬೇಕಾದ್ರೆ ನೀವು ಯಾವತ್ತಿಗೂ ನಿಮ್ಗೆ ಅಲ್ಲಿ ಒಂದು ಸ್ವಾಭಿಮಾನ ಬರುತ್ತೆ ನಿಮ್ಗೆ. ಸೊ ಕರ್ದಿರೋ ಮನೆಗೆ ನಾನು ಯಾಕೆ ಹೋಗ್ಲಿ ಅಂತ ನಿಮ್ಗೆ ಎಲ್ಲಿ ಹೆಂಗೆ ಅವಾಗ ಆ ಒಂದು ಪಾಯಿಂಟಲ್ಲಿ ನಿಮ್ಗೆ ತಲೆ ಹೊಡೆಯುತ್ತೋ ಅದೇ ರೀತಿ ನಮ್ಮ ಕನೆಕ್ಷನ್ ಅಲ್ಲೂ ಕೂಡ ಆ ಒಂದು ವ್ಯಕ್ತಿ ನಮ್ಮನ್ನ ಇಗ್ನೋರ್ ಮಾಡ್ತಾ ಇದ್ರೆ, ಅವ್ರಿಗೆ ನಾವೇನು ಅಲ್ಲ, ಝೀರೋ ಆಗಿ ಟ್ರೀಟ್ ಮಾಡ್ತಾ ಇದ್ದಾರೆ ಅಂತ ಬಂದಾಗ ಡೆಫಿನೆಟ್ಲಿ ನಾವು ಹಿಂದೆ ಉಳಿಬೇಕಾಗುತ್ತೆ. ಆ ಒಂದು ವ್ಯಕ್ತಿನ ಅವ್ರು ಚೆನ್ನಾಗಿರ್ಲಿ ಅನ್ನೋ ರೀತಿನಲ್ಲಿ ಅವ್ರನ್ನ ಬಿಟ್ಟು, ಅವ್ರನ್ನ ಕ್ಷಮಿಸ್ಬಿಟ್ಟು ಡೆಫಿನೆಟ್ಲಿ ಕರ್ಮ ಫಾಲೋಸ್. ಸೊ ನಿಮಗೇನ್ ಮಾಡಿದ್ದಾರೆ ಅದೆಲ್ಲಾನು ಕೂಡ ಕರ್ಮ ಅವ್ರಿಗೆ, ಅವರ ಒಂದು ಕರ್ಮ ಅವ್ರಿಗೆ ಸಿಕ್ಕೇ ಸಿಗತ್ತೆ ಅಂತ ನಾನು ಹೇಳ್ತೀನಿ. ಯಾಕಂತಂದ್ರೆ ಇಲ್ಲಿ ನೀವು ತುಂಬಾನೇ ಸ್ಟ್ರಗಲ್ ಮಾಡಿದ್ರ, ಸ್ಯಾಕ್ರಿಫೈಸ್ ಮಾಡಿದ್ರ ಆ ಒಂದು ವ್ಯಕ್ತಿಗೋಸ್ಕರ, ಅಂಡ್ ಪ್ರತಿಯೊಂದನ್ನು ಕೂಡ ನೀವು ಮಾಡಿದ್ದೀರಾ. ಸೊ ಫಿನಾನ್ಷಿಯಲಿ, ಫಿಸಿಕಲಿ, ಮೆಂಟಲಿ ಅವ್ರಿಗೆ ತುಂಬಾನೇ ಹೆಲ್ಪ್ ಮಾಡಿದ್ದೀರಾ. ಅಂಡ್ ಡೆಫಿನೆಟ್ಲಿ ನೀವು ಈ ಒಂದು ಪ್ರೀತಿನಲ್ಲಿ ಏನ್ ಮಾಡ್ಬೇಕೋ ಅದೆಲ್ಲಾನು ಕೂಡ ನೀವು ಅಚ್ಚುಕಟ್ಟಾಗಿ ಆ ಒಂದು ವ್ಯಕ್ತಿಗೆ ನಿಷ್ಕಲ್ಮಶವಾಗಿ ನೀವು ಮನಸ್ಸಿಂದ ಮಾಡಿದ್ದೀರಾ. ಬಟ್ ಆ ಒಂದು ಒಳ್ಳೆತನ ನಿಮ್ಮನ್ನ ಡೆಫಿನೆಟ್ಲಿ ಕಾಪಾಡೇ ಕಾಪಾಡುತ್ತೆ. ಅಂಡ್ ಡೆಫಿನೆಟ್ಲಿ ಈ ಒಂದು ಕನೆಕ್ಷನ್ ಅಲ್ಲಿ ನಿಮ್ಮ ಜೀವನದಲ್ಲಿ ಈ ಒಂದು ವ್ಯಕ್ತಿನ ನೀವು ಮರೆತು ಈ ಒಂದು ವ್ಯಕ್ತಿಯಿಂದ ನೀವು ಯಾವಾಗ ಮೂವ್ ಆನ್ ಆಗ್ತೀರಾ, there is a new person in your life. ಆ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ, ಒಂದು ಹೊಸ ವ್ಯಕ್ತಿ ನಿಮ್ಮ ಲೈಫಲ್ಲಿ ಆಗಮನವಾಗ್ತಾ ಇದ್ದಾರೆ ಅಂತ ನಾನು ಹೇಳ್ಬೋದು. I am strongly getting that energy. ನೀವು ತುಂಬಾನೇ ನೊಂದಿದ್ದೀರಾ, ನೀವು ಕಷ್ಟಪಟ್ಟಿದ್ದೀರಾ, ನಿಮ್ಮ ಎಲ್ಲಾ ಒಳ್ಳೆತನಕ್ಕೆ, ನೀವು ಎಲ್ಲಾ ಒಂದು ಒಳ್ಳೆ ಕರ್ಮಕ್ಕೆ ನಿಮಗೆ ಡೆಫಿನೆಟ್ಲಿ ಈ ಒಂದು ಜೀವನದಲ್ಲಿ ನಿಮಗೆ ಒಳ್ಳೇದಾಗೆ ಆಗತ್ತೆ. ಒಂದು ಹೊಸ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರ್ತಾರೆ. ಆ ಒಂದು ವ್ಯಕ್ತಿಗೋಸ್ಕರ ನಿಮ್ಮ ಒಂದು ಪ್ರೀಶಿಯಸ್ ಆದಂತ ಪ್ರೀತಿನ ಹಾಗೆ ವೆಯ್ಟ್ ಮಾಡಿ ಇಟ್ಕೊಳ್ಳಿ. ಯಾರಿಗೆ ಪ್ರೀತಿ ಸಲ್ಲಬೇಕೋ ಆ ಒಂದು ಪ್ರೀತಿ ನಿಮ್ಗೆ ಸಲ್ಲೇ ಸಲ್ಲತ್ತೆ. ಬಟ್ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಡೆಫಿನೆಟ್ಲಿ ಬರೋದಿಲ್ಲ. ಅವ್ರ ಯೋಚನೆನೂ ಕೂಡ ನಿಮ್ಮ ಬಗ್ಗೆ ಮಾಡ್ತಾ ಇಲ್ಲ, ನಿಮ್ಮನ್ನ ತುಂಬಾ ಇಗ್ನೋರ್ ಮಾಡ್ತಾ ಇದ್ದಾರೆ. ಅಂಡ್ ಡೆಫಿನೆಟ್ಲಿ ಅವರ ಕರ್ಮ ಅವರು ಅನುಭವಿಸೇ ಅನುಭವಿಸ್ತಾರೆ, ಪಶ್ಚಾತ್ತಾಪ ಆಗೇ ಆಗತ್ತೆ. ಸೊ ಯಾವಾಗ ಅವ್ರಿಗೆ ಕರ್ಮ ಫಾಲೋಸ್ ಆಗತ್ತೆ ಅನ್ನೋದಾದ್ರೆ ಡೆಫಿನೆಟ್ಲಿ ಸೊ ಮನುಷ್ಯ ಅಂತ ಬಂದ್ಮೇಲೆ ಅವರ ಲೈಫ್ ಸೈಕಲ್ಲು ಕೂಡ ಯಾವಾಗ್ಲೂ ಒಂದೇ ರೀತಿ ಇರೋದಿಲ್ಲ ಅಲ್ವಾ? ಅಪ್ಸ್ ಅಂಡ್ ಡೌನ್ಸ್ ಇರುತ್ತೆ, ಕಾಂಪ್ಲಿಕೇಶನ್ಸ್ ಆಗತ್ತೆ, ಪ್ರಾಬ್ಲಮ್ಸ್ ಆಗತ್ತೆ. ಸೊ ಡೆಫಿನೆಟ್ಲಿ ಆ ಒಂದು ವ್ಯಕ್ತಿಗೂ ಕೂಡ ಅವರ ಕರ್ಮ ಅವ್ರಿಗೆ ಯಾವಾಗ ಸಲ್ಬೇಕು ಅಂತ ಅವರ ಡೆಸ್ಟಿನಿಯಲ್ಲಿ ಬರ್ದಿರುತ್ತೋ ಆ ಒಂದು ಸಮಯದಲ್ಲಿ ಅವ್ರಿಗೆ ಕರ್ಮ ಅವ್ರಿಗೆ ಸಿಕ್ಕೇ ಸಿಗತ್ತೆ ಅಂತ ಹೇಳ್ತಾ, ಸೊ ವೇಟ್ ಮಾಡಿ, ಪಾಸಿಟಿವ್ ಆಗಿರಿ, ಪೇಷನ್ಸ್ ಇಂದ ಇರಿ. ಈ ಒಂದು ಕನೆಕ್ಷನ್ ಇಂದ ನೀವು ಆಚೆಗೆ ಬಂದು ನೀವು ನಿಮ್ಮ ಒಂದು ಕಾಲ್ ಮೇಲೆ ನೀವು ನಿಂತ್ಕೊಂಡು ನೀವು ಅಚೀವ್ ಮಾಡೋದ್ರ ಮೇಲೆ ನೋಡಿ ಅಂತ ಹೇಳ್ತಾ, ಸೊ ಇದಾಗಿತ್ತು ನಿಮ್ಮ ಪಿಕ್ ಅ ಕಾರ್ಡ್ ರೀಡಿಂಗ್. ಸೊ ಇಷ್ಟ ಆಗಿದ್ರೆ, ರೆಸೊನೇಟ್ ಆಗಿದ್ರೆ ಖಂಡಿತ ಕಮೆಂಟ್ ಅಲ್ಲಿ ಮೆನ್ಷನ್ ಮಾಡೋದನ್ನ ಮಾತ್ರ ಎಂದಿಗೂ ಮರೆಯಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾ, God bless you and take care guys.